ಅದಕ್ಕಾಗಿ ಎಪ್ಪತ್ತೆಂಟನೇ ಸ್ವತ ಸ್ವತಂತ್ರ ದಿನಾಚರಣೆ ದಿನ ಇಲ್ಲಿ ಡಿಪೋನಲ್ಲಿ ಶೂ ಶೂ ಹಾಕ್ಕೊಂಡು ಅದನ್ನು ಧ್ವಜಾರೋಹಣೆ ಮಾಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ದಡ್ಡ ಇವತ್ತು ಶೂ ಹಾಕೊಂಡು ಇವತ್ತು ಫ್ಲಾಗನ್ನ ಅವಮಾನ ಮಾಡಿದ್ದಾನೆ ದೇಶಕ್ಕೆ, ದ್ರೋಹಿ ಇವನ್ನ. ಬಂಧಿಸಿ ಬಂಧಿಸಿ. ಇವತ್ತು ಎಷ್ಟು ಅವಮಾನ ಆಗಿದೆ ನಮ್ಗೆ. ಮಾನ್ಯ ಅಲ್ಲ, ಪಾಕಿಸ್ತಾನದಿಂದ ಬಂದಿರೋ
ಅಧಿಕಾರಿಗಳಾಗಿ ಇನ್ನೊಬ್ಬರಿಗೆ ಮಾರ್ಗದರ್ಶನ ನೀಡ್ತಕ್ಕಂಥವ್ರು.
ಅವನಿಗೆ ಅದು ಸರಿಯಾಗಿ ಒಂದು ಧಿಕ್ಕಾರ ಇಟ್ಟು
ಹಲವಾರು ಸ್ವತಂತ್ರ ಹೋರಾಟಗಾರರಿಗೆ ಈ ರೀತಿ ಅಪಮಾನ ಮಾಡಿದಾಗ
ನಾನು ಫ್ಲಾಗ್ ಹೈಸ್ಟಿಂಗ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಅಬ್ಸರ್ವ್ ಮಾಡೋಕ್ಕಾಗಿಲ್ಲ. ಆಮೇಲೆ ಕಳಿಸಿದಾಗ ನನಗೂ ಗೊತ್ತಾಯ್ತದು. ಕಾನೂನು ಪ್ರಕಾರ ಇದಕ್ಕೆ ಏನು ಕ್ರಮ ಕೈಗೊಳ್ಳಬೇಕು.
ಚೆಲ್ಲಿದ್ದೇವೆ, ರಕ್ತವನ್ನು ಚೆಲ್ಲಿದ್ದೇವೆ.
ಅವರೇ ತಪ್ಪು ದಾರಿ ನಮಗೆ ತೋರಿಸ್ದಂಗೆ ಆಗುತ್ತೆ ಈ ಸಮಾಜಕ್ಕೆ.
ಮುಂದೆ ಯಾವುದೇ ರೀತಿ ವ್ಯಕ್ತಿನೂ ಈ ರೀತಿ ಘಟನೆಗಳು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ
ಇಂಥ ಅಧಿಕಾರಿಗಳಿಗೆ ಸಂವಿಧಾನದಲ್ಲಿ, ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾಠವನ್ನ ಕಲಿಸಿದ್ರೆ ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳು ಕಮ್ಮಿ ಆಗ್ತವೆ.
ನಿರ್ಧಾರವನ್ನು ತಗೊಂಡು ಈ ರೀತಿ ಯಾವುದೇ
ಮುಂದೆನೆ ಅಂತ ಕೆಲಸ ಆಗ್ಬೇಕಾದ್ರೆ ಅಟ್ಲೀಸ್ಟ್ ನೀವು ಒಂದು ಮಾತು
ಅವನಿಗೆ.
ಈ ದೇಶದ ಪ್ರತಿಯೊಬ್ಬರೂ ಕೂಡ ರಾಷ್ಟ್ರಧ್ವಜಕ್ಕೆ ಗೌರವವನ್ನ ಕೊಡ್ತೇವೆ, ಹಾಗೆಯೇ ಆ ಒಂದು ರಾಷ್ಟ್ರಧ್ವಜದ ಮುಂದೆ ವಿನಯಪೂರ್ವಕವಾಗಿ ನಡೆದುಕೊಳ್ತೇವೆ. ಆದ್ರೆ ಕೆಲವರು ರಾಷ್ಟ್ರಧ್ವಜದ ಮುಂದೆಯೇ ದರ್ಪವನ್ನು ತೋರಿಸುವುದು, ಸ್ವಾತಂತ್ರ್ಯ ಹೋರಾಟಗಾರರ ಮುಂದೆ ದರ್ಪವನ್ನು ತೋರಿಸುವಂತ ಘಟನೆಗಳು ಅಲ್ಲಲ್ಲಿ ನಡೆಯುತ್ತವೆ. ಈಗ ಸ್ವಾತಂತ್ರ್ಯ ದಿನಾಚರಣೆ ಎಂದೇ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದಂತಹ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಜಿಗಣಿಯ BMTC ಡಿಪೋ ಸಂಖ್ಯೆ ಇಪ್ಪತ್ತ ಏಳರಲ್ಲಿ ನಡೆದಿದೆ. ಸ್ವಾತಂತ್ರ್ಯ ದಿನಾಚರಣೆ ಎಂದು ಇಲ್ಲಿನ ಅಧಿಕಾರಿಯೋರ್ವ ಪುಟ್ಟರಾಜು ಎಂಬುವಂತಹ ವ್ಯಕ್ತಿ ರಾಷ್ಟ್ರಧ್ವಜಕ್ಕೆ ಅಗೌರವವನ್ನು ತೋರಿಸಿದ್ದಾರೆ ಅಂತೇಳಿ karnataka ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಪ್ರಜ್ವಲ್ ಜಿಗಣಿಶಂಕರ್ ಅವರ ನೇತೃತ್ವದಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಆಗ್ರಹಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಡಿಚ್ಚಿ ರಾಜಣ್ಣ, ನಾಗರಾಜ್ ಮೌರ್ಯ, ಹಾಗೆ ಫ್ಯಾನ್ಸಿ ರಮೇಶ್ ಹಾಗೂ ಇನ್ನಿತರೆ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಒಂದು ಪ್ರತಿಭಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ ಬಂಧಿಸಿ. ಇವತ್ತು ಎಷ್ಟು ಅವಮಾನ ಆಗಿದೆ ನಮ್ಗೆ. ಮಾನ್ಯ ಅಲ್ಲ, ಪಾಕಿಸ್ತಾನದಿಂದ ಬಂದಿರೋ ಇವತ್ತಿನ ದಿವಸ ನಮ್ಮ ಜನಕ್ಕೆ ಇವತ್ತು ಇಡೀ ನಮ್ಮ ಇದರಲ್ಲಿ ಭಾರತಕ್ಕೆ ರಾಜ್ಯ ಮಟ್ಟಕ್ಕೆ ನಾವು ಹೋರಾಟಗಳನ್ನು ಇದು ಮಾಡ್ತೀವಿ ಸ್ವಾಮಿ. ಇವತ್ತು ನೀವು
ಒಂದು ರಿಕ್ವೆಸ್ಟ್
ಇವತ್ತು
ನೀವು ಒಬ್ಬ ಅಧಿಕಾರಿಗಳಾಗಿ ಇನ್ನೊಬ್ಬರಿಗೆ ಮಾರ್ಗದರ್ಶನ ನೀಡ್ತಕ್ಕಂಥವ್ರು, ಡೈರೆಕ್ಷನ್ ನೀಡ್ತಕ್ಕಂಥ ನೀವೇ ತಪ್ಪು ಮಾಡಿದ್ರೆ ಸಮಾಜ ಯಾಕೆ ಹೋಗುತ್ತೆ? ಹಾ
ಅಲ್ಲಿ ಬಾಬಾ ಸಾಹೇಬ್ರ ಫೋಟೋ ಇದೆ.
ಸರ್, ಇನ್ನೊಂದು ಹೇಳ್ತೀನಿ ಸರ್, ಒಂದು ರಿಕ್ವೆಸ್ಟ್. ಸಮಾಜದಲ್ಲಿ ಬಾಬಾ ಸಾಹೇಬ್ರು ಒಂದು ನೋ ಶೆಡ್ಯೂಲ್ ಕ್ಯಾಸ್ಟ್, ಎಲ್ಲ ಸಮಾಜಕ್ಕೆ ಬೇಕಾದ್ರೆ ಬಾಬಾ ಸಾಹೇಬರು ಸಂವಿಧಾನ ಒಬ್ಬರಿಗೆ ಬರ್ದಿದ್ದಾರೆ, ಎಲ್ಲರಿಗೂ ಬರ್ದಿದಾರಲ್ವಾ? ಇವತ್ತು ಅಲ್ವಾ ಸರ್?
ಇಡೀ ದೇಶಕ್ಕೆ ಬರ್ದಿದ್ದಾರೆ.
ಬಾಬಾ ಸಾಹೇಬ್ರು ಒಬ್ಬರು ಸಂವಿಧಾನ ಬರ್ದಿಲ್ಲ ಅಂದಿದ್ರೆ ಇವತ್ತು ನಾವು ಯಾವ ಸ್ಥಿತಿಯಲ್ಲಿ ಇರ್ತಾ ಇದ್ವಿ?
ದೇಶ ಅಂದ್ರೆ ಏನು, ದೇಶದ ರಾಷ್ಟ್ರಧ್ವಜ ಅಂದ್ರೆ ಏನು, ದೇಶದ ನಾಯಕರಿಗೆ
ಖಂಡಿತಪ್ಪ, ಖಂಡಿತ ಸಾಹೇಬ್ರ ಗಮನಕ್ಕೆ ತಂದು ಮಾಡ್ಕೊಡ್ತಾರೆ.
ಸರಿ ಸರ್
ಈಗ ಕೆಲವರಿಗೆ ಅಲ್ಲಿ ಸರಿಯಾಗಿ ಒಂದು ಧಿಕ್ಕಾರ ಇಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ವಿಚಾರಣೆ ಹೇಳಿ.
ಅಂಬೇಡ್ಕರ್ ಹೋರಾಟಕ್ಕೆ, ಸೇನೆಯ ಹೋರಾಟಕ್ಕೆ,
ಅಣ್ಣ ಜಿಗಣಿ ಶಂಕರ್ ಅವರವರ ಹೋರಾಟಕ್ಕೆ
ಜಿಗಣಿ ಶಂಕರ್ ಸಾಹೇಬರ ಹೋರಾಟಕ್ಕೆ ಹೋರಾಟ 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 ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು. ಮತ್ತು ನಮ್ಗೆ ಬೆಲೆ ಇದೆಯಾ ಫ್ಲಾಗಿಗೆ? ಬಂಧಿಸ್ಬೇಕು, ಅವನ್ನ ಬಂಧಿಸ್ಬೇಕು.
ಈ ಕೂಡಲೇ ಈ ಆಗ್ತಾ ಇರುವಂತ ಏನು ಈ ದೇಶದ್ರೋಹಿ ಅಂತ ಏನಿದ್ದಾರೆ ಇವನ್ ಈ ಕೂಡಲೇ ಬಂಧಿಸಬೇಕು ಹಾಗೂ ಸೇವೆಯಿಂದ ಅಮಾನತ್ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಘಟಕದ ವ್ಯವಸ್ಥಾಪಕರಲ್ಲಿ ನಾವು ಮನವಿಯನ್ನು ಮಾಡಲಿಕ್ಕೆ ಬಂದಿದ್ದೇವೆ. ದಯಮಾಡಿ ಈ ಘಟಕದ ವ್ಯವಸ್ಥಾಪಕರನ್ನ, ಭದ್ರತಾ ಸಿಬ್ಬಂದಿ ಅವರನ್ನ ಕರೆತರಬೇಕು.
ಹೌದು, ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ಮೈ ಮನ ರೋಮಾಂಚನವಾಗುವಂತಹ ಹಾಗೆ ಮುನ್ನೂರು ವರ್ಷಗಳ ದಾಸ್ಯದಿಂದ ಬಿಡುಗಡೆವಾಗುವಂತಹ ಆ ಒಂದು ಸುಸಂದರ್ಭ. ಆ ಒಂದು ಸಂದರ್ಭದಲ್ಲಿ ನಾವು ಇಡೀ ರಾಷ್ಟ್ರದಾದ್ಯಂತ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಭ್ರಮ ಸಡಗರ ಹಾಗೆಯೇ ರಾಷ್ಟ್ರಧ್ವಜಕ್ಕೆ ನಾವು ಗೌರವವನ್ನ ಸೂಚಿಸ್ತೇವೆ. ಆದ್ರೆ B M T C depot ಇಪ್ಪತ್ತ ಏಳರಲ್ಲಿ ಇಲ್ಲಿನ ಅಧಿಕಾರಿಯಾಗಿದ್ದಂತಹ ಪುಟ್ಟರಾಜು ಅಗೌರವವನ್ನ ತೋರಿಸಿದ್ದಾರೆ ಅಂತೇಳಿ ನೇರವಾದಂತಹ ಗಂಭೀರ ಆರೋಪವನ್ನ karnataka ರಿಪಬ್ಲಿಕನ್ ಸೇನೆಯ ಎಲ್ಲ ಮುಖಂಡರುಗಳು ಮಾಡಿದ್ದು ಹೀಗೆ.
ಬೇಕೇ ಬೇಕು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ಬಂಧಿಸಿ. ಬಾಬಾ ಸಾಹೇಬರ ಮೊಮ್ಮಕ್ಕಳು ಇವತ್ತು ಮೊಮ್ಮಕ್ಕಳಾಗಿ ನೀವು ಬಂದಿದ್ದೀರಿ.
ಸರ್ ಇರಿ, ಈಗ ಈಗ ಮಧ್ಯವರ್ತಿ ಬೇಡ,
ಮಾನ ಮರ್ಯಾದೆ ಇದೆಯಾ? ಇವತ್ತು
ಕೊಟ್ಟಿದ್ದು ಎಲ್ಲ ಸಮಾಜಕ್ಕೆ ಬಾಬಾ ಸಾಹೇಬ್ರೆ, ಈ ಡಿಪೋ ಕೊಟ್ಟಿದ್ದು ಬಾಬಾ ಸಾಹೇಬ್ರೆ, ಈ ಘಟಕದ ನಂಬರ್ ಕೊಟ್ಟಿದ್ದು ಬಾಬಾ ಸಾಹೇಬ್ರೆ. ಹೋದ್ರೆ ಒಂದ್ಸರಿ ಇತಿಹಾಸನ.
ದೇಶ ಇರಲಿ. ಇವತ್ತು ಅವನೊಬ್ಬ ಕಿಡಿಗೇಡಿನಿಂದ ನಿಮ್ಗೆಲ್ಲ ಅವಮಾನ ಆಗುತ್ತೆ. ನೀವು ಹಿಂದೂ ಆಗಿ, ನಮ್ಮ ದಲಿತರಾಗಿ ಇವತ್ತು ನಿಮ್ಗ ಮಾನ ಮರ್ಯಾದೆ ಬೇಕು ನಮ್ಗೆ.
ಸರ್, ಈಗ ಏನಾಗಿದೆ, ಇಡೀ ದೇಶನೇ ತಲೆ ತಗ್ಗಿಸುವಂತ ಕೆಲಸ ನಡೆದಿದೆ. ನೀವ್ ಹೇಳ್ತಾ ಇದ್ದೀರಾ ನಮ್ ಗಮನಕ್ಕೆ ಬಂದಿದೆ ಅಂತ, ನಿಮ್ ಕಣ್ಣು ಮುಂದೆನೆ ನಡೆದಿರುವಂತ ಕೃತ್ಯ ಇದು.
ಇಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಿಮ್ ಕಣ್ ಮುಂದೆನೆ ನೀವು ಇದ್ದೀರಾ ಆನ್ the spot.
ಈಗ ನಮ್ಮ ದೇಶಕ್ಕೆ, ನಮ್ಮ ಧ್ವಜಕ್ಕೆ ಅದರದೇ ಆದಂಥ ಒಂದು ಪ್ರಾಮುಖ್ಯತೆ ಇದೆ. ಅದಕ್ಕೆ ಅದಕ್ಕಾಗಿ ಎಪ್ಪತ್ತೆಂಟನೇ ಸ್ವತ ಸ್ವತಂತ್ರ ದಿನಾಚರಣೆ ದಿನ ಇಲ್ಲಿ ಡಿಪೋನಲ್ಲಿ ಶೂ ಶೂ ಹಾಕ್ಕೊಂಡು ಅದನ್ನು ಧ್ವಜಾರೋಹಣೆ ಮಾಡಿದ್ದಾರೆ. ಅದಕ್ಕಾಗಿ ಆ ರೀತಿ ಮಾಡಬಾರ್ದು. ಒಂದು ಅಧಿಕಾರದಲ್ಲಿರೋರಾಗಲಿ, ಒಂದು ಜವಾಬ್ದಾರಿ ಅಂತ ಸ್ಥಾನ ಸ್ಥಾನದಲ್ಲಿರೋರಾಗಲಿ, ಸಾಮಾನ್ಯರಿಗೆ ನಾವು ಏನು ಸಂದೇಶ ಕೊಡ್ತೀವಿ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಅದಕ್ಕಾಗಿ ಈ ರೀತಿ ಒಂದು ಅವಘಡಗಳನ್ನ ಮುಂದೆ ಯಾವಾಗಲೂ ಆಗ ಆಗದೆ ಇರ್ತಕ್ಕಂಥ ನೋಡಿಕೊಂಡು ನಮ್ಮ ಸಂಘಟನೆಗಳೆಲ್ಲ ಸೇರಿ ಇವತ್ತು ಈ ಒಂದು ಹೋರಾಟ ಮಾಡಿ ಒಂದು ಮನವಿ ಕೊಟ್ಟಿದ್ದೀವಿ. ಅದನ್ನು ಸೂಕ್ತ ಕ್ರಮ ಜರುಗಿಸ್ಲಿ ಅಂತ ನಾವು ಕೇಳ್ಕೊಳ್ತೀವಿ. ಆಗಿಲ್ಲ ಅಂದರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಈ ಮೂಲಕ ಹೇಳ ಹೇಳ್ತೀವಿ.
ಅಂಬೇಡ್ಕರ್ ಮೊಮ್ಮಕ್ಕಳು ನಾವೆಲ್ಲ ಸೇರಿ ಇವತ್ತು ಹೋರಾಟಗಳನ್ನು ನಾವು ಇದು ಮಾಡ್ಕೊಂಡಿದ್ದೀರಿ. ಇವತ್ತು ಡಿಪೋ ಅಲ್ಲಿ ಫ್ಲಾಗನ್ನು ಆರಿಸಿದ್ದಾನೆ ದಡ್ಡ. ಇವತ್ತು ಶೂ ಹಾಕೊಂಡು ಇವತ್ತು ಫ್ಲಾಗನ್ನು ಅವಮಾನ ಮಾಡಿದ್ದಾನೆ ದೇಶಕ್ಕೆ, ದ್ರೋಹಿ ಇವನ್ನ. ಇವತ್ತು ಮ್ಯಾನೇಜ್ಮೆಂಟ್ ಯಾರು ಬಂದಿರೋ ಡಿಪೋ ಮ್ಯಾನೇಜ್ಮೆಂಟು ಇವತ್ತು ಅವನಿಗೆ ವಜಾ ಮಾಡಿಸ್ಬೇಕು ಅನ್ನೋದು ಹೇಳಿ ನಮ್ಮ ಸಂಘ ಸಂಸ್ಥೆಗಳಿಂದ ಹೋರಾಟವನ್ನು ಮಾಡಿ ಜಿಗಣಿ ಶಂಕರ್ ಸಾಹೇಬರು ಪುತ್ರ ಹಾಗೂ ಎಲ್ಲರೂ ಸೇರಿ ನಾವು ಹೋರಾಟಗಳನ್ನು ಮಾಡಿ ಇವತ್ತು ಅವನ್ನ ಅಬಾರ್ಷನ್ ಮಾಡಿ ಹೊರಗಡೆ ಹಾಕಿ ಅವನ್ನ ಇದನ್ನು ವಜಾ ಮಾಡಿಸಿ ಕಳಿಸ್ಬೇಕು ಅಂತೇಳಿ ಎರಡು ಮಾತು ನಾವು ಮುಗಿಸಿ ಜೈ ಭೀಮ್, ಜೈ karnataka.
ಕರ್ತವ್ಯ ಇದು. ಹಾಗಾಗ್ಬಿಟ್ಟು ತಾವು ಈ ಕೂಡಲೇ ಆ ವ್ಯಕ್ತಿ ಮೇಲೆ ಕಠಿಣವಾದ ನಿರ್ಧಾರವನ್ನು ತಗೊಂಡು ಈ ರೀತಿ ಯಾವುದೇ ವ್ಯಕ್ತಿಗಳು ಈ ರೀತಿ ಕೃತ್ಯದಲ್ಲಿ ಭಾಗವಹಿಸ್ತಾ ಇರೋ ರೀತಿಯಲ್ಲಿ ತಾವು ಗಮನ ಹರಿಸಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ಮನವಿಯನ್ನು ಸಲ್ಲಿಸ್ತೀವಿ ಸರ್.
ಸರ್, ಈಗ ತಾವ್ಯಾರು ಸರ್?
ತಾವ್ಯಾರು ಸರ್?
ತಾವ್ಯಾರು ಸರ್?
ರಮೇಶ್.
ಫೋನ್ ಮಾಡಿದ್ರು ಅಲ್ಲಲ್ಲ, ಏನಾದ್ರಾಗಿರ್ಲಿ ಏನಾದ್ರಾಗಿರ್ಲಿ ಫೋನ್ ಮಾಡಿದಾಗ ರೆಸ್ಪಾನ್ಸ್ ಮಾಡಿ, ಆಯ್ತಾ? ಅಲ್ಲ ಅಲ್ಲ ಅಲ್ಲ, ಬೇರೆ ಕೆಲಸ ಬೇಡ, ನನ್ನ ಕಾಲ ಯಾಕೆ ಸ್ವಾಮಿ? ನಾನು ಜಿಗಣಿ ಕೌನ್ಸಿಲರ್ ಇದ್ದೀನಿ, ಸಂಘಟನೆಯಿಂದ ಬಂದಿದ್ದೀವಿ. ಯಾವ್ದಾದ್ರೂ ಆಗಿರ್ಲಿ ಯಾವ್ದಾದ್ರು ಆಗಿರ್ಲಿ ಹೇಳ ಮಾಡ್ಲಾ, ಯಾವ್ದಾದ್ರು ಆಗ್ಲಿ, ಯಾರ್ದೇ ಸಾರ್ವಜನಿಕ ಯಾರ್ದಾದ್ರು ಫೋನ್ ತೆಗಿಬೇಕಲ್ಲ.
ಮುಂದೆನೆ ಅಂತ ಕೆಲಸ ಆಗ್ಬೇಕಾದ್ರೆ ಅಟ್ಲೀಸ್ಟ್ ನೀವು ಒಂದು ಮಾತು ಹೇಳ್ಬೋದಾಗಿತ್ತಲ್ವಾ ಸರ್? ಇವತ್ತು ಇಲ್ಲಿರ್ತಕ್ಕ ಇರೋಣ ಒಂದ್ ನಿಮಿಷ, ಇಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನರು ಸರ್ ಕೆಲಸ ಮಾಡ್ತಾ ಇದ್ದಾರೆ. ಸ್ವಾಮಿ, ನನ್ನ ಸ್ವಲ್ಪ ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಜನರು ವರ್ಗದ ವರ್ಗದವರು ಕೆಲಸ ಮಾಡ್ತಾರೆ. ಯಾರಿಂದ ಮಾಡ್ತಾ ಇರೋದು? ಅಲ್ಲ ಸ್ವಾಮಿ, ಬಾಬಾ ಸಾಹೇಬ್ರು ಸಂವಿಧಾನ ಬರೆದ ಮೇಲೆ ನಾ ಬಂದಿದ್ದು ನಿಮ್ಗೆ ಎಲ್ಲರಿಗೂ. ನಿಮಿಷ.
ನೀನ್ ತಗೊಳ್ಳಿ ಅವನಿಗೆ ಆ ಬೋಳಿ ಮಗನ ಕರೆಸಿ ಬೂಟ ಹೊಡಿಬೇಕಾಯ್ತು ಇಲ್ಲಿ. ಇಲ್ಲ ಬಿಡಿ ಸರ್, ಪಾಕಿಸ್ತಾನದಿಂದ ಬಂದಂಗೆ ನನ್ನ ಮಗ ಇವನಿಗೆ ಮಾಡೋದು.
ಕಾನೂನು ಪ್ರಕಾರ ಇದಕ್ಕೆ ಏನು ಕ್ರಮ ಕೈಗೊಳ್ಳಬೇಕು? ನಾನು ಫ್ಲಾಗ್ ಹೈಸ್ಟಿಂಗ್ ಮಾಡ್ತಾಯಿದ್ದೆ ಆ ಟೈಮಲ್ಲಿ, ಅಬ್ಸರ್ವ್ ಮಾಡೋಕ್ಕಾಗಿಲ್ಲ. ಆಮೇಲೆ ಕಳಿಸಿದಾಗ ನನಗೂ ಗೊತ್ತಾಯ್ತದು, ಆಯಿತಾ? ಇಲ್ಲ ಸರ್, ನಾನು ಫೋಟೋಗೆ ಪೂಜೆ ಮಾಡೋದ್ರಲ್ಲಿದೆ, ಅಂಬೇಡ್ಕರ್ ಸಾಹೇಬ್ರ ಫೋಟೋಗಾಗಿ ಮತ್ತು ಗಾಂಧೀಜಿಯವ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ದೆ, ಆಯಿತಾ? ನಾನು ಎಲ್ಲರೂ ಎಲ್ಲರ ಕಾಲನ್ನ ಗಮನಿಸ ಗಮನಿಸೋಕ್ಕಾಗಿಲ್ಲ. ನಾನು ಎಲ್ಲರ ಕಾಲನ್ನು ದಯವಿಟ್ಟು ಎಲ್ಲರ ಕಾಲನ್ನು ನಾನು ಗಮನಿಸೋಕ್ಕಾಗಿಲ್ಲ. ಅಂಬೇಡ್ಕರ್ ಸಾಹೇಬ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ದೆ, ಮಹಾತ್ಮ ಗಾಂಧೀಜಿ ಸಾಹೇಬ್ರ ಫೋಟೋಗೆ ಪೂಜೆ ಮಾಡ್ತಾಯಿದ್ದೆ, ನಮ್ಮ ಫ್ಲಾಗಿಗೆ ಪೂಜೆ ಮಾಡ್ತಾಯಿದ್ದೆ. ಸೊ ಎಲ್ಲರ ಸಮ್ಮುಖದಲ್ಲಿ ಫ್ಲಾಗ್ ಹಾಯಿಸ್ಟಿಂಗು ನಾವು ಶೂನ ನಾನು ಕಳಿಸ್ಬಿಟ್ಟು ಹೋದೆ. ನಾನು ಎಲ್ಲರದ್ದು ಅಬ್ಸರ್ವ್ ಮಾಡೋಕ್ಕಾಗಿಲ್ಲ. ಇಲ್ಲ ಸರ್, ಇಲ್ಲ ಸರ್, ನಾನು ಆ ಸಮಯದಲ್ಲಿ ಯಾರನ್ನೂ ಕಾಲನ್ನ ಗಮನಿಸ ಇದನ್ನ ನಾನು ವರದಿ ಕಳಿಸ್ಕೊಡ್ಬೇಕು.
ಸಸ್ಪೆಂಡ್ ಮಾಡಿ ಸರ್, ಸಸ್ಪೆಂಡ್ ಮಾಡಿ ಅಂತ
ಆಯ್ತು ಸರ್, ಆಯ್ತು ಸರ್,
ಒಬ್ರಿಗೆ ಮಾಡಿದ್ರೆ ಸಸ್ಪೆಂಡ್ ಮಾಡಿದ್ರೆ ನೆಕ್ಸ್ಟ್ ಇನ್ನೊಬ್ರು ಯಾರು ಆ ಥರ ಮಾಡಲ್ಲ. ಖಂಡಿತ ನೀವು ಮಾಡ್ಲೇಬೇಕು.
ನೋಡಿ,
ಮ್ಯಾನೇಜರ್ ಆಗಿ
ಸರ್, ನೀವು ಮಾಡ್ಲಿಲ್ಲ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಇಲ್ಲಿ.
ಸರಿ ಸರ್,
ಇಲ್ಲಿ ಬಂದಿರ್ತಕ್ಕಂಥದ್ದು
ಈ ಘಟಕದ ವ್ಯವಸ್ಥಾಪಕರಾಗಿರೋದ್ರಿಂದ
ಹಾಗೆಯೇ ಇವರ ವಿರುದ್ಧ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಇವರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಆಗ್ರಹಿಸಿದರು.
ಟ್ಯಾಕ್ಸನ್ನು ಕೊಟ್ಟು ನಾವೇ ಅವ್ರಿಗೆ ಸಂಬಳ ಕೊಡ್ತಾರಂಥ ಅಧಿಕಾರಿಗಳು ಬೇಜವಾಬ್ದಾರಿತನವಾಗಿ ಅಂದರೆ ಶೂ ಹಾಕ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಪುಷ್ಪಾರ್ಚನೆ ಮಾಡೋದಿರ್ಬೋದು, ಮಹಾತ್ಮ ಗಾಂಧೀಜಿಯವ್ರನ್ನ ಪುಷ್ಪಾರ್ಚನೆ ಮಾಡೋದಂತಿರ್ಬೋದು, ಹಲವಾರು ಸ್ವತಂತ್ರ ಹೋರಾಟಗಾರರಿಗೆ ಈ ರೀತಿ ಅಪಮಾನ ಮಾಡಿದಾಗ ಪ್ರತಿಯೊಬ್ಬರ ಯುವಕರಾಗ್ಬೋದು, ಪ್ರತಿಯೊಬ್ಬರ ಭಾರತದ ಪ್ರಜೆಗಳು ರಕ್ತದಲ್ಲಿ ಕುದೀತಾ ಇರ್ತೈತೆ, ಇವ್ರು ಏನು ಮಾಡೋರಪ್ಪ ಅಂತ. ಈ ಸಂದರ್ಭದಲ್ಲಿ ಹೇಳೋದೇನಂತಂದ್ರೆ, ಬೈ ಚಾನ್ಸ್ ಏನಾದರೂ ಈ ರೀತಿ ಏನಾದರೂ ಜನರ ಮಧ್ಯೆ ಏನಾದರೂ ಅವ್ರಿಗೆ ಗೊತ್ತಾಗಿದ್ರೆ ಆವತ್ತಿನ ಸ್ವತಂತ್ರ ಹೋರಾಟಗಾರರಲ್ಲಿ ಇದೆ ಅಂದರೆ ಇವತ್ತು ಬ್ರಿಟಿಷರ ಧ್ವಜಕ್ಕೆ ಆರಿಸ್ಬೇಕಂದಾಗ ಬೇರೆಯವರು ಅವರ ಅದನ್ನು ಕಿತ್ತಾಕಿ, ಸ್ವತಂತ್ರ ಹೋರಾಟ ಕಿತ್ತಾಕಿ ಅವರ ದೇಹನ ಗುಂಡಿಂದ ಸುಟ್ಟಂತದ್ರು ಭಾರತ್ ಮಾತಾಕಿ ಜೈ ಅಂತ ಘೋಷಣೆನೇ ಬರ್ತಾ ಇರ್ತಿತ್ತು, ಬೇರೆ ಘೋಷಣೆ ಬರ್ತಿರೋ ಭಾರತದ ತಿರಂಗದ ಧ್ವಜನೇ ಹಿಡಿತಾ ಇದ್ರು. ಇವತ್ತು ಅದಕ್ಕಿಂತ ಕೆಟ್ಟವಾದಂಥ ಕೆಲಸ ಮಾಡಿದ್ದಾರೆ ಇವರು. ಭಾರತದ ಆ ಧ್ವಜಕ್ಕೆ ಅಂತ ಒಂದು ಸಂವಿಧಾನ ಇದೆ, ಅದಕ್ಕೆ ಸಂವಿಧಾನ ರಚನೆ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕಾನೂನು ಅಡಿಯಲ್ಲೇ ಅವರಿಗೆ ಕ್ರಮ ಜರುಗಿಸ್ಬೇಕು. ಮತ್ತು ಅವ್ರನ್ನ ಯಾವ ರೀತಿ ಉಗ್ರ ಸ ಸಂಘಟನೆ ಇದಕ್ಕೆ ಇದನ್ನೆಲ್ಲ ಬಂದಿದ್ದಾರಾ ಇಲ್ಲ ಬೇರೆ ಏನು ಅಂತ ನಮಗೆ ಗೊತ್ತಿಲ್ಲ. ಅದನ್ನು ತನಿಖೆಯಲ್ಲೇನೆ ಆಲ್ರೆಡಿ ಈಗ ನಮ್ಮ ಜಿಗಣಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ, ಮನವಿನೂ ಕೊಟ್ಟಿದ್ದೀವಿ, ಇವ್ರಿಗೂ ಮನವಿ ಕೊಟ್ಟಿದ್ದೀವಿ. ಅವರು ಏನು ಅನ್ನೋ ಒಂದು ನಮಗೆ ನಾವೇ ಐಡೆಂಟಿಫೈ ಮಾಡಲಿಕ್ಕಾಗಲ್ಲ.
ಏನು ತನ್ನ ಅಧಿಕಾರದ ದುರ್ಬಳಕೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಯಾಕಂದರೆ ಆರ್ಟಿಕಲ್ ಫಿಫ್ಟೀನ್ ಎ ಹೇಳುತ್ತೆ, ಸ್ವಾತಂತ್ರ್ಯ ನಮ್ಮ ಭಾರತದ ಧ್ವಜ ಆಗಲಿ ಅಥವಾ ರಾಷ್ಟ್ರಗೀತೆ ಅಥವಾ ರಾಷ್ಟ್ರ ನಾಯಕರುಗಳಿಗೆ ಗೌರವ ಸಲ್ಲಿಸಬೇಕು. ಅದು ಗೌರವ ಸಲ್ಲಿಸಿಲ್ಲ ಅಂದರೆ ಅದು ಫಂಡಮೆಂಟಲ್ ರೈಟ್ಸ್ ವೈಲೇಷನ್ ಆಗುತ್ತೆ. ಆ ರೀತಿಯಾಗಿ ಅವರ ನಡವಳಿಕೆ ಕಂಡು ಬಂದಿದೆ. ಇಲ್ಲಿ ಮುಖ್ಯವಾಗಿ ನಾವು ಹೋರಾಟ ಮಾಡ್ತಿರೋದು ಏನಕ್ಕಂದರೆ, ನಮ್ಮ ರಾಷ್ಟ್ರ ಹಬ್ಬಗಳಲ್ಲಿ ಈ ಅಧಿಕಾರಿಗಳು ತುಂಬ ಶ್ರದ್ಧೆಯಿಂದ ನಡ್ಕೋಬೇಕಾಗುತ್ತೆ. ಯಾಕಂದರೆ ಅವರನ್ನು ಇಡೀ ಸಮಾಜ ನೋಡ್ತಾ ಇರುತ್ತೆ, ಅವರೇ ತಪ್ಪು ದಾರಿ ನಮಗೆ ತೋರಿಸ್ದಂಗೆ ಆಗುತ್ತೆ ಈ ಸಮಾಜಕ್ಕೆ. ಹಾಗಾಗಿ ಅವರ ಸಬಾರ್ಡಿನೇಟ್ಸ್ಗಾಗಲಿ ಅಥವಾ ಅವ್ರ ಹಿರಿಯರಿಗಾಗಲಿ ಅವರು ಗೌರವ ಸಲ್ಲಿಸಲೇಬೇಕು. ಹಾಗಾಗಿ ಅವರು ಇಲ್ಲಿ ಮಾಡಿರ್ತಕ್ಕಂಥದ್ದು ಫಂಡಮೆಂಟಲ್ ವೈಲೇಷನ್ ಆಗಿರೋದ್ರಿಂದ ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಅವರ ಅಧಿಕಾರಿಗಳು ಅವರ ಅವರಿಗೆ ಸೂಕ್ತ ಕ್ರಮ ಜರುಗಿಸ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಈ ಘಟನೆ ಇಲ್ಲಿಗೆ ನಿಲ್ಲಬೇಕು, ಮುಂದೆ ಯಾವುದೇ ರೀತಿ ವ್ಯಕ್ತಿಯೂ ಈ ರೀತಿ ಘಟನೆಗಳು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಯ ಈ ಈ ಬಾರಿಯ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಸಂಭ್ರಮದಲ್ಲಿ ಈ ದೇಶಾದ್ಯಂತ ಇರಬೇಕಾದ್ರೆ ಈ ನಮ್ಮ ಜಿಗಣಿ ಕೈಗಾರಿಕಾ ಪ್ರದೇಶದ ಇಪ್ಪತ್ತೇಳನೇ ಘಟಕದ ಬಸ್ ಡಿಪೋನಲ್ಲೂ ಸಹ ಫ್ಲಾಗ್ ಹಾಶ್ ಮಾಡಿದ್ದಾರೆ. ಈ ಫ್ಲಾಗ್ ಹಾಶ್ ಮಾಡೋವಂಥ ಸಮಯದಲ್ಲಿ ವಸ್ತ್ರಧಾರಿಯಾಗಿರುವಂಥ ವ್ಯಕ್ತಿ ತನ್ನ ವಸ್ತ್ರಧಾರಿ ಯಾವ ರೀತಿ ಇರಬೇಕು, ರಾಷ್ಟ್ರ ನಾಯಕರಿಗೆ ಮತ್ತು ರಾಷ್ಟ್ರಧ್ವಜಕ್ಕೆ ಯಾವ ರೀತಿ ಗೌರವ ಸಲ್ಲಿಸಬೇಕು ಅನ್ನೋದನ್ನು ಮೈ ಮರೆತು ಈ ಒಂದು ಕೃತ್ಯ ಎಸಗಿದ್ದಾನೆ. ಅಂತಹ ವ್ಯಕ್ತಿಗೆ ನಾನು ಒಂದು ಧಿಕ್ಕಾರವನ್ನು ಕೂಗುತ್ತಾ, ಜೊತೆಗೆ ಆ ವ್ಯಕ್ತಿಯನ್ನು ಈ ಕೂಡಲೇ ಘಟಕದ ವ್ಯವಸ್ಥಾಪಕರು ಅವರನ್ನು ಅಮಾನತು ಮಾಡಬೇಕು ಹಾಗೂ ಈ ರೀತಿ ಯಾವ ಆದಂಥ ವ್ಯಕ್ತಿಗಳನ್ನ ಮತ್ತು ಮನಸ್ಥಿತಿಯನ್ನು ಈ ಕೂಡಲೇ ಆ ಮನಸ್ಸುಗಳಿಗೆ ಕಠಿಣವಾದ ನಿರ್ಬಂಧ.
ಡಿಪೋದಲ್ಲಿರ್ತಕ್ಕಂಥ ಮ್ಯಾನೇಜರ್ಗಳು ಮತ್ತೆ ಮೇಲಧಿಕಾರಿಗಳು ಸರಿಯಾದ ಕ್ರಮ ತಗೊಬೇಕು. ಇಂಥವ್ರಿಗೆ ಇಂಥ ಇಂಥವ್ರು ಒಬ್ಬರಿಗೆ, ಎಲ್ಲ ಅಧಿಕಾರಿಗಳು ಈ ರೀತಿ ಅಲ್ಲ, ಇಂಥ ಅಧಿಕಾರಿಗಳಿಗೆ ಸಂವಿಧಾನದಲ್ಲಿ ಭಾರತ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾಠವನ್ನ ಕಲಿಸಿದ್ರೆ ಮುಂದಿನ ದಿನಗಳಲ್ಲಿ ಇಂಥ ಕೃತ್ಯಗಳು ಕಮ್ಮಿ ಆಗ್ತವೆ. ಈಗ ನಮ್ಮ ಹಿರಿಯರು ಹೇಳಿದ್ದಾರೆ, ಇದು ಜಿಗಣಿ ಶಂಕರ್ ಸಾಹೇಬ್ರವರ ಹೋರಾಟ, ಇದು ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಸ್ವತಂತ್ರ ದಿನಾಚರಣೆಯ ವಿಜಯೋತ್ಸವವನ್ನು ಆಚರಣೆ ಮಾಡುವುದರ ಮುಖಾಂತರ ಇಂಥವ್ರಿಗೆ ತಕ್ಕ ಪಾಠ ಕಲಿಸ್ತಕ್ಕಂಥ ಕೆಲಸವನ್ನ bangaluru ಮಹಾನಗರ ಸಾರಿಗೆ ಸಂಸ್ಥೆ ಘಟಕ ಇಪ್ಪತ್ತೇಳರ ಅಧಿನಿಯಮದಲ್ಲಿ ಬರ್ತಕ್ಕಂಥ ಅಧಿಕಾರಿಗಳು ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪ್ರಜ್ವಲ್ ಅವರ ನೇತೃತ್ವದಲ್ಲಿ ಜಿಗಣಿ ಇಪ್ಪತ್ತೇಳರ ಘಟಕದಲ್ಲಿ ದೊಡ್ಡ ಹೋರಾಟವನ್ನ ಮಾಡ್ತೇವೆ. ಒಟ್ಟಿನಲ್ಲಿ ಅವರು ಸಸ್ಪೆಂಡ್ ಆಗ್ಲೇಬೇಕು, ಆಗ್ಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟಕ್ಕೆ ಜಿಗಣಿ ಶಂಕರ್ ಸಾಹೇಬ್ರವರ ಬಣ ಒಂದಾಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ.
ಹದಿನೈದು ನಮ್ಮ ಬಾವುಟ ಬಾವುಟವನ್ನು ಒಂದು ಅಧಿ ಒಬ್ಬ ಅಧಿಕಾರಿ ಶೂ ಹಾಕೊಂಡು ಆರಿಸಿದ್ದಾರೆ, ಪಾದರಕ್ಷೆಯಿಂದ ಆರಿಸಿದ್ದಾರೆ. ಸೊ ಇಂದು ಅವರಿಗೆ ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ಈ ಮನವಿಯನ್ನು ಅವರು ಪುರಸ್ಕರಿಸಿ ಮುಂದಿನ ಅಗತ್ಯ ಕ್ರಮಗಳನ್ನು ಕೈ.
ಇಂತಹ ದರ್ಪ ತೋರಿಸುವಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಇನ್ನಷ್ಟು ಜನ ಇದೇ ರೀತಿಯಾದಂತಹ ದಾಷ್ಟ್ಯವನ್ನ ಮೆರಿತಾರೆ. ಇಂತಹವರಿಗೆ ಕಡಿವಾಣ ಹಾಕ್ಬೇಕು ಅಂತಂದ್ರೆ ಇವರ ವಿರುದ್ಧ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಲೇಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.